ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಚಿಂತಾಮಣಿ ರಸ್ತೆಯಲ್ಲಿರುವ ತರಬಳ್ಳಿ ಲಕ್ಷ್ಮೀಪುರ ಗೇಟ್ನ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದ 7ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ನೆರವೇರಿಸಲಾಯಿತು. ಬೆಳಗ್ಗೆಯಿಂದಲೇ ದೇವಾಲಯದಲ್ಲಿ ಹೋಮ ಹವನ ಸೇರಿದಂತೆ ದೇವರಿಗೆ ವಿಶೇಷ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಿ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನ ಮಾಡಲಾಯಿತು.
ಆಲಯೇ ವಾಸ್ತುದೋಷ, ಗೃಹದೋಷ, ಯಂತ್ರ, ಮಂತ್ರ, ತಂತ್ರ, ದುರ್ದೈವತ, ವಾಮಾಚಾರಿಕ, ಕೃತ ಪ್ರಯೋಗದೋಷ ನಿವಾರಣಾರ್ಥಂ ಸಮಸ್ತ ಮನೋಭಿಷ್ಟಫಲ ಸಂಕಲ್ಪ ಸಿದ್ಧಿರಸ್ತು ತದಾಸ್ತು. ಗೋಮಯೇನೋಪಲಿಪ್ತ ಶುದ್ಧ ಪ್ರದೇಶೇ ಸಮಚತುರಶ್ರಂ ಕುಂಡಂ ತದಲಾ.
ಗಣಪತಯಾಯ ನಮಃ.
ಓಂ ಗಂ ಗಣಾನಾಹಂ ತ್ವಾ ಗಣಪತಿಗಂ ಹವಾಮಹೇ ಪುಷ್ಪಾಕ್ಷತೈರಲಂಕೃತ್ಯ ಅಲಂಕರಣಾದಂತಹ ಪ್ರಾಗಾದಿದಕ್ಷಿಣಾಕಾರಂ ದಕ್ಷಿಣೋತ್ತರ ಸರ್ವಂ ಸ್ಥೀರ್ಯ ದ್ವಂದ್ವನ್ನಿಂಚಿ ಪಾತ್ರಾಣಿ ದಕ್ಷಿಣವಾಮಹಸ್ತವ್ಯಮ
ಸಾಧನಾಗಂ ಸ್ವಾಹ. ಗಂ ಗಣಪತಯಾಯ ನಮಃ.
ಓಂ ಗಂ ಗಣಾನಾಹಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಃ ಆನಶೃಣ್ವನ್ನೋತಿಭಿಃ ಸ್ವಾಹ. ಗಂ ಗಣಪತಯಾಯ ನಮಃ.
ಓಂ ನಮೋ ವ್ರಾತಪತೆ ನಮೋ ಗಣಪತೆ ನಮಃ ಪ್ರಮದಪತೆ ನಮಸ್ತೆ ಸರ್ವಜನಮೇ ವಿಷಮಾನಾಯ ನಮಃ ಸ್ವಾಹ.
ಗಂ ಗಣಪತಯಾಯ ನಮಃ.
ಇನ್ನು ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ದೇವಾಲಯದ ಧರ್ಮದರ್ಶಿಗಳಾದ ಹರೀಶ್ ರವರು ಮಾತನಾಡಿ, ತರಬಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂತಹ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುವ ಆಧ್ಯಾತ್ಮಿಕ ದೇವರಾಗಿದೆ. ಪ್ರಮುಖವಾಗಿ ಪಂಚಮುಖಿ ಎಂದರೆ ಐದು ತಲೆಗಳ ದೇವರಾಗಿದ್ದು, ಪಂಚಮುಖಿ ಆಂಜನೇಯ ಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ, ಗರುಡ ದೇವರು, ಹಯಗ್ರೀವ ಹಾಗೂ ವರಾಹ ಸ್ವಾಮಿ ಈ ಐದು ತಲೆಗಳ ಆಂಜನೇಯ ಸ್ವಾಮಿ ಇದಾಗಿದ್ದು, ಈ ರೀತಿಯ ದೇವಾಲಯ ಹೊಸಕೋಟೆ ಅಲ್ಲದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಎಲ್ಲೂ ಇರುವುದಿಲ್ಲ. ಈ ದೇವರ ಮಹಿಮೆ ಅಪಾರವಾಗಿದ್ದು, 1997ರಲ್ಲಿ ಪುಟ್ಟ ಗುಡಿಯನ್ನು ಕಟ್ಟಿ ಪೂಜೆ ಮಾಡುತ್ತಿರುವ ಸಂದರ್ಭದಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ನನ್ನ ಕನಸಿನಲ್ಲಿ ಬಂದು ದೇವಾಲಯನ ಕಟ್ಟು, ನಾನು ಬಂದು ಅಲ್ಲಿ ನೆಲೆಸುತ್ತೇನೆ ಎಂದು ತಿಳಿಸಿದ ಆ ಭಗವಂತನ ಪ್ರೇರಣೆಯಿಂದ ದೇವಾಲಯವನ್ನು ಕಟ್ಟಿದ್ದೇನೆ. ಪಂಚಮುಖಿ ಆಂಜನೇಯ ಸ್ವಾಮಿ ಮಹಿಮೆ ಅಪಾರವಾಗಿದ್ದು, ದೇವರ ಕೃಪೆಯಿಂದ ನಾವು ಸಹ ಅಭಿವೃದ್ಧಿ ಹೊಂದಿದ್ದೇವೆ. ಪ್ರತಿ ತಿಂಗಳು ಸತ್ಯನಾರಾಯಣ ಪೂಜೆ ಸೇರಿದಂತೆ ವಿಶೇಷ ದಿನಗಳಲ್ಲಿ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸುತ್ತಿದ್ದು, ಭಕ್ತರ ಇಷ್ಟಾರ್ಥ ಸಿದ್ಧಿಸುವ ಆರಾಧ್ಯ ದೈವರಾಗಿದ್ದಾರೆ. ಅಷ್ಟೇ ಅಲ್ಲದೆ ಆಧ್ಯಾತ್ಮಿಕ ಕೇಂದ್ರವೂ ಸಹ ಆಗಿದೆ ಎಂದು ತಿಳಿಸಿದರು.
ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು ಬೆಂಗಳೂರು ಚಿಂತಾಮಣಿ ರಸ್ತೆ, ತರಬಳ್ಳಿ ಲಕ್ಷ್ಮೀಪುರ ಅಂತ ಎಚ್ ಕ್ರಾಸ್ ಪಕ್ಕ. ಮತ್ತು ನಾವು ಈ ಆಂಜನೇಯ ಸ್ವಾಮಿ ಈ ನಮ್ಮ ಒಂದು ಸುತ್ತಮುತ್ತ ಒಂದು 3 ಡಿಸ್ಟಿಕ್ಕಲ್ಲಿ ಎಲ್ಲಿ ಇಲ್ಲ. ಪಂಚಮುಖಿ ಅಂದರೆ ಐದು ತಲೆ. ಪಂಚಮುಖಿ ಆಂಜನೇಯ, ಅಭಯ ಆಂಜನೇಯ ಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ, ಗರುಡ ದೇವರು, ಹಯಗ್ರೀವ, ವರಹ ಸ್ವಾಮಿ ಅಂತ ಈ ಐದು ಇರೋ ತಲೆ ಇರೋಂಥ ಆಂಜನೇಯನು. ಈ ಆಂಜನೇಯ ಸ್ವಾಮಿ ಮಹಿಮೆ ಅಪಾರವಾದದ್ದು. ಹೆಂಗಂದರೆ, ಹಿಂದೆ ಶ್ರೀರಾಮರೇ ಕಷ್ಟದಲ್ಲಿದ್ದಾಗ ಆ ಭಗವಂತ ಏನು ಮಾಡ್ಬೋದು, ಯಾರು ರಕ್ಷಣೆ ಮಾಡೋದು ಹೆಂಗೆ ಅಂತ ದೇವಾನ್ ದೇವತೆಗಳೆಲ್ಲನೂ ಒಂದು ಪ್ರಶ್ನೆ ಆಯ್ತಂತೆ, ಹೆಂಗೆ ರಾಮರನ್ನ ನಾವು ರಕ್ಷಣೆ ಮಾಡ್ಬೇಕು? ರಾವಣನು ತಗೊಂಡೋಗಿ ಒಂದು ಗವಿಯಲ್ಲಿ ಹಾಕಿ ಒಂದು ಬಂಡೆ ಮುಚ್ಚಿದ್ರಂತೆ. ಆಗ ಅವ್ರನ್ನ ರಕ್ಷಣೆ ಮಾಡಬೇಕಾದ್ರೆ ದೇವಾನ್ ದೇವತೆಗಳೆಲ್ಲ ಯೋಚನೆ ಮಾಡಿ ಒಂದು ಇದು ಹೇಳಿದ್ರಂತೆ, ಏನು ಮತ್ತು ಅಲ್ಲಿ ಒಂದು ಏಕಕಾಲದಲ್ಲಿ 5 ದ್ವೀಪ ಹಚ್ಚಿದ್ರೆ ಮಾತ್ರ ಬಂಡೆ ನಾವು ತೆಗಿಯೋಕ್ಕೆ ಸಾಧ್ಯ, ಇಲ್ಲಾಂದರೆ ಬಂಡೆ ಓಪನ್ ಆಗೋದಿಲ್ಲ ಅಂತ ಅನ್ನೋ ಒಂದು ಇದು ದೇವಾನ್ ದೇವತೆಗಳಿಗೆ ಆ ಇದು ಮನದಟ್ಟಾದಾಗ ಆವಾಗ ಆಂಜನೇಯ ಅವರು ಯೋಚನೆ ಮಾಡಿದ್ದಾರೆ ಯಾವ ರೀತಿ ಮಾಡುವುದು. ಆಗ ಉದ್ಭವ ಆಗಿದ್ದು ಪಂಚಮುಖಿ ಆಂಜನೇಯ ಸ್ವಾಮಿ ಅಂತ. ಆವಾಗ 5 ಜನ 5 ರೀತಿಯಲ್ಲಿ ಅವರು ನೆಲೆಸಿ ಆ ಒಂದೇ ಏಕಕಾಲದಲ್ಲಿ ದೀಪ ಹಚ್ಚಿ ಆಗ ಆ ರಾಮರನ್ನ ರಕ್ಷಣೆ ಮಾಡಿದ್ದಂಥ ಆ ಒಂದು ಭಗವಂತನೇ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ. ದೇವಾಲಯ ಕಟ್ಟ ಒಂದು ಚಿಕ್ಕದಾಗಿ ಒಂದು ಗುಡಿ ಇತ್ತು. ಯಾವಾಗ 97ನೇ ಇಸ್ವಿನಲ್ಲಿ 8ನೇ ಇಸ್ವಿನಲ್ಲಿ ನಾವು ಒಂದು ಒಂದು ಗುಡಿ ಕಟ್ಟಿದ್ರಿ. ಆ ಗುಡಿ ಕಟ್ಟಿದ್ದಾದ ಮೇಲೆ ಹಿಂಗೆ ಪೂಜೆಗಳು ನಡ್ಕೊಂಡು ಬರ್ತಾಯಿತ್ತು. ನಮಗೂ ಹಿಂಗೆ ಏನೋ ಒಂದು ದೇವಸ್ಥಾನ ಒಂದು ರೋಡ್ಗೆ ಹೋಗ್ಬಿಡುತ್ತೆ, ಸ್ವಲ್ಪ ಹಿಂದಕ್ಕೆ ಮಾಡ್ಕೊಂಡು ಒಂದು ದೇವಸ್ಥಾನ ಮಾಡವ ಅಂದ್ಬಿಟ್ಟು ಮನಸ್ಸಲ್ಲಿ ಅಂದ್ಕೊಂಡಿದ್ರಿ. ಆಗ ಅಭಯಾಂಜನೇಯ ಸ್ವಾಮಿ ಮಾಡ್ಬೇಕಂತ ಒಬ್ಬರು ಬಂದರು, ವೀರಾಂಜನೇಯನ ಮಾಡವ ಅಂತ ಬಂದರು. ಎಷ್ಟು 12 ವರ್ಷ ನಾವು ಒಂದು ದೇವಸ್ಥಾನ ಪಾಯ ಹಾಕಿ ನಾವು ದೇವಸ್ಥಾನ ಮಾಡಬೇಕು ಅಂತ ಅಂದ್ಕೊಂಡ ಮೇಲೆ 12 ವರ್ಷ ದೇವಸ್ಥಾನ ಕಟ್ಟಿ 12 ವರ್ಷ ದೇವಸ್ಥಾನ ನಾವು ಪ್ರತಿಷ್ಠಾಪನೆ ಮಾಡೋಕ್ಕಾಗಿಲ್ಲ. ಆಗ ನಾವು ವೀರಾಂಜನೇಯನ ಮಾಡಿಕೊಡ್ತೀರಿ ಅಂತ ಯಾರೋ ಒಬ್ಬ ಭಕ್ತಾದಿಗಳು ಬಂದರು. ಆಮೇಲೆ ಅಭಯಾಂಜನೇಯನ ಮಾಡುವಂಥ ಒಬ್ಬ ಭಕ್ತಾದಿಗಳು ನಾವು ಮಾಡಿಕೊಡ್ತೀರಿ ಅಂತ ಬಂದರು. ಯಾರೂ ಮಾಡೋಕ್ಕಾಗಿಲ್ಲ. ಆಮೇಲೆ ಹಿಂಗೆ ಒಂದು ಸರಿ ನಾವು ಪ್ರೇರಣೆ ಆಯಿತು ನಮಗೆ, ಇದು ಆಂಜನೇಯನ ಒಂದು ಕನಸಲ್ಲಿ ಬಂದು ಆ ಪಂಚಮುಖಿ ಬಂದು ಪ್ರತಿಷ್ಠಾಪನೆ ಮಾಡು, ನಾನು ನೆಲೆಸ್ತೀನಿ ಇಲ್ಲಿ ಅಂತಂತ. ಆಗೇನಾಯ್ತಂದರೆ ನಾವು ನಮ್ಗನ್ನು ಅದು ಮೈಂಡಲ್ಲಿ ನಮ್ಗನ್ನು ಅನಿಸ್ಕೊಳಕ್ಕೆ ಆಗಿಲ್ಲ. ಆ 12 ವರ್ಷ ನಾವು ದೇವಸ್ಥಾನ ಕಟ್ಟಿ ಖಾಲಿ ಇದ್ದಿದ್ದ ದೇವಸ್ಥಾನ ಬರೀ 7 ತಿಂಗಳಲ್ಲಿ ನಾವು ಪ್ರತಿಷ್ಠಾಪನೆ ಮಾಡೋಂಗಾಯ್ತು. ಆ ಭಗವಂತನ ಒಂದು ಪ್ರೇರಣೆಯಿಂದ ಇವತ್ತು ಇಲ್ಲಿ ಯಾರೇ ಬಂದು ಯಾವುದೇ ಭಕ್ತ ಏನೇ ಕಷ್ಟ ಇದ್ರೂ ನಾವು ಅದನ್ನು ಅನುಭವ ನಮಗೂ ಆಗಿದೆ. ಆ ಭಗವಂತ ನೆಲೆಸಿದ ಮೇಲೆ ನಾವು ಅದಕ್ಕೆ ಮುಂಚೆ ಯಾವ ಥರ ಇದ್ರಿ, ಆಮೇಲೆ ಏನಾಯಿತು ಅನ್ನೋದು ಇಲ್ಲಿ ಗೊತ್ತಿರೋಂಥ ಜನಗಳಿಗೆಲ್ಲ ನಮ್ಮ ಬಗ್ಗೆ ಇಲ್ಲಿ ಗೊತ್ತಾಗಿದೆ. ಪ್ರತಿಯೊಬ್ಬರೂ ಪ್ರತಿ ಹುಣ್ಣಿಮೆನಲ್ಲೂ ಪ್ರತಿ ಹುಣ್ಣಿಮೆಕ ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಆ ಯಪ್ಪನ ಸದಾ ಇಲ್ಲಿ ನೆಲೆಸಿ ಭಕ್ತಾದಿಗಳಿಗೆ ಇಲ್ಲಿ ಒಂದು ಆಶೀರ್ವಾದ ಸದಾ ಆ ಯಪ್ಪನ ಆಶೀರ್ವಾದ ಐತೆ. ಆಮೇಲೆ ಏನೇ ಒಂದು ಅವರು ಕಷ್ಟ ನಿವಾರಣೆಗಳು ಬೇಜಾನು ಆಗಿದೆ ಜನ ಭಕ್ತಾದಿಗಳಲ್ಲಿ. ಮತ್ತು ಇಲ್ಲಿ ಆ ಒಂದು ಈ ಪಂಚಮುಖಿ ಆಂಜನೇಯ ಸ್ವಾಮಿ ಅನುಗ್ರಹದಿಂದ ಇಲ್ಲಿ ಈ ವಾಹನಗಳ ಪೂಜೆ ಅದು ಪ್ರತಿ ಹುಣ್ಣಿಮೆಗ ಅಮಾವಾಸ್ಯೆಗ ಇಲ್ಲಿ ಪೂಜೆಗಳು ನಡೀತದೆ. ಆ ಒಂದು ಆ ಅಪ್ಪನ ಒಂದು ಅನುಗ್ರಹದಿಂದ ಇಲ್ಲಿ ಯಾವಾಗೂ ಪೂಜೆಗಳು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾನೆ.
ಶ್ರೀ ಗುರುಭ್ಯೋ ನಮಃ.
ಶ್ರೀ ವೀರ ಪಂಚಮುಖಿ ಆಂಜನೇಯ ಸ್ವಾಮಿಯವರ 7ನೇ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ತರಬಳ್ಳಿಯ ಗ್ರಾಮದಲ್ಲಿ ನೆಲೆಸಿರುವಂಥ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಯವರ 7ನೇ ವರ್ಷದ ವಾರ್ಷಿಕೋತ್ಸವದ ಪೂಜಾ ಕಾರ್ಯಕ್ರಮದ ಅಂಗವಾಗಿ ಎಲ್ಲ ಭಕ್ತ ಮಹಾಶಯರಿಂದ ಪ್ರಥಮವಾಗಿ ಮಹಾಗಣಪತಿ ಪೂಜೆ, ಪುಣ್ಯಾಹ ಹಾಗೂ ನವಗ್ರಹ ಶಾಂತಿ, ಅಷ್ಟದಿಕ್ಪಾಲಕ ಸಹಿತ ಶ್ರೀ ಪ್ರಧಾನ ವೀರಾಂಜನೇಯ ಸ್ವಾಮಿಯವರ ಪ್ರಧಾನ ಕಲಶಾರಾಧನೆ ಹಾಗೂ ಲಕ್ಷ್ಮೀನಾರಾಯಣ ಪೂಜಾ ಕಾರ್ಯಕ್ರಮಗಳು ನಡೆದಿರುತ್ತದೆ. ಇಲ್ಲಿ ಸ್ವಾಮಿಯ ವಿಶೇಷತೆ ಪಂಚಮುಖಿ ಆಂಜನೇಯ ಸ್ವಾಮಿ ಪಂಚಭೂತಗಳ ತತ್ವವಾಗಿ ನೆಲೆಸಿರುವಂತಹ ಭಗವಂತನ ಆಶೀರ್ವಾದ ಎಲ್ಲ ಭಕ್ತಾದಿಗಳಿಗೆ ಸಹಿತವಾಗಿ ದೊರೆಯಲಿ ಅಂತೇಳಿ ನಮ್ಮ ಶ್ರೀ ಹರೀಶಣ್ಣವರು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಎಲ್ಲ ಭಕ್ತ ಮಹಾಶಯ ಸಹಿತವಾಗಿ ಆ ಸ್ವಾಮಿ ಪಂಚಮುಖಿ ಆಂಜನೇಯ ಸ್ವಾಮಿಯ ಕೃಪಾಶೀರ್ವಾದ ದೊರೆಯಲಿ ಅಂತ ನಾವು ಈ ಮೂಲಕ ಕೇಳ್ಕೊಡ್ತಿದ್ದೀವಿ ಸರ್. ಇವತ್ತು ಬೆಳಗ್ಗೆ ಶುಭ ಬ್ರಾಹ್ಮಿ ಮುಹೂರ್ತದಲ್ಲಿ ಗಂಗಾ ಪೂಜೆಯೊಂದಿಗೆ ಶ್ರೀ ಮಹಾಗಣಪತಿ ಪೂಜೆ, ವರುಣ ಮತ್ತು ವಾಸ್ತುಶಾಂತಿಯಾಗಿದೆ. ತದನಂತರ ಸ್ವಾಮಿಯವರಿಗೆ ರುದ್ರಾಭಿಷೇಕ ಪೂಜಾ ಕಾರ್ಯಕ್ರಮ ನಡೆದಿದೆ ಹಾಗೂ ಪ್ರಧಾನ ಮಹಾಗಣಪತಿ ಹೋಮ, ವಾಸ್ತು ಹೋಮ, ಪವಮಾನ ಸೂಕ್ತ ಹೋಮ ಪೂಜಾ ಕಾರ್ಯಕ್ರಮ ನಡೆದಿರುತ್ತದೆ ಸರ್. ಭಗವಾನ್ ಸದ್ಗುರು ಯಜ್ಞೇಶ್ವರ ಮಹಾಸ್ವಾಮಿ ದೇವತಾಭ್ಯಾಂ ನಮೋ ನಮಃ. ಕರ್ಪೂರಾದಿ ಮಂಗಳ
ಜ್ಯೋತಿರ್ದೀಪಂ ದರ್ಶಯಾಮಿ ಧೂಪದೀಪಾನಂತರ. स्वस्तिरस्तुरः स्वस्तिर्मानुषेभ्यः पूर्वं दिगातु देश गोविन्द गोविन्द।